ಜಯ ಗುರುದೇವ್, ಎಲ್ರಿಗೂ ನಮಸ್ಕಾರ. PATHANJALI YOGASHRAMA ಟ್ರಸ್ಟ್ನ ಮೂಲಕ ಈ Samyukta Karnataka ದ ಈ ಡಿಜಿಟಲ್ ಮೀಡಿಯಾದ ಅವರು ನಡೆಸಿರ್ತಕ್ಕಂಥ ಈ ಯೋಗ ಪಾಠದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ ಮತ್ತು ಸುಸ್ವಾಗತ. ಇವತ್ತು ಮುದ್ರೆಗಳನ್ನು ನಾವು ನೋಡೋಣ. ಯಾವುದು ಮುದವನ್ನು ಉಂಟು ಮಾಡ್ತದೆಯೋ ಇತಿ ಮುದ್ರಾಹ ಅಂತ ಕರಿತೀವಿ. ಇವತ್ತು ನಿಮಗೆ ಕೆಲವೊಂದು ಪ್ರಮುಖವಾದ ಮುದ್ರೆಗಳನ್ನು ನಿಮಗೆ ಹೇಳ್ಕೊಡ್ತೇನೆ.
ಜೈ ಗುರುದೇವ್. ಯಾವುದೇ ರೀತಿಯ ಮುದವನ್ನು, ಖುಷಿಯನ್ನು, ಆನಂದವನ್ನು ಪಡೆಯಲಿಕ್ಕೋಸ್ಕರವಾಗಿ ಜ್ಞಾನ ಮುದ್ರಗಳು. ಜ್ಞಾನ ಮುದ್ರ ತುಂಬ ಸ್ಟ್ರೆಸ್ ಆದಾಗ, ಟೆನ್ಷನ್ ಆದಾಗಲೂ ಸಹ ನಾವು ಈ ರೀತಿಯ ಜ್ಞಾನ ಮುದ್ರೆಯಲ್ಲಿ ಕೂತ್ಕೊಂಡು ಓಂಕಾರ ಉಪಾಸನೆಯನ್ನು ಮಾಡ್ತಾ, ಜ್ಞಾನವನ್ನು ಮಾಡ್ತಾ ನಾವು ನಮ್ಮ ಮನಸ್ಸಿನ ಏಕಾಗ್ರತೆಯನ್ನು ಹೆಚ್ಚಿಗೆ ಮಾಡಿಕೊಳ್ಳಿಕ್ಕೆ ನಮಗೆ ಬಹಳ ಉಪಯುಕ್ತವಾದಂಥದ್ದು. ಆಕಾರ, ಊಕಾರ, ಮಾಕಾರದಲ್ಲಿ ಓಂಕಾರ ಉಚ್ಚಾರಣೆ, ಓಂಕಾರಾಪಾಸನೆ, ಮೃಗಿ ಮುದ್ರ. ಯಾವುದೇ ರೀತಿಯ ಪ್ರಾಣಾಯಾಮವನ್ನು ಸಹ ಮಾಡುವಾಗ ಈ ಮೃಗೆಯ ಮುದ್ರ ಮುಖಾಂತರ ಮಾಡೋದ್ರಿಂದ ನಾವು ಪ್ರಾಣಾಯಾಮಗಳನ್ನು ಬಹಳ ಸುಲಭವಾಗಿ ಮಾಡಲಿಕ್ಕೆ ನಮಗೆ ಸಹಾಯವಾಗ್ತದೆ. ಚಿನ್ಮುದ್ರ. ಯಾವುದೇ ರೀತಿಯ ಪ್ರಾಣಾಯಾಮಗಳನ್ನು ಮಾಡಬೇಕಾದ್ರೆ ಒಂದು ಹಸ್ತವನ್ನು ಮೃಗಿ ಮುದ್ರೆಯಲ್ಲಿ, ಮೃಗಿ ಮುದ್ರ ಅಥವಾ ಚಿನ್ಮಯ ಮುದ್ರ.
ಆದಿಮುದ್ರ, ಮೇರೋದಂಡ ಮುದ್ರ, ಬ್ರಹ್ಮ ಮುದ್ರ, ಪಾರ್ಶ್ವ, ಮಧ್ಯಮ, ಬ್ರಹ್ಮ ಮುದ್ರ, ಜ್ಞಾನಕ್ಕೆ ಬಹಳ ಉಪಯುಕ್ತವಾದಂತಹ ಒಂದು ಮುದ್ರ ಬ್ರಹ್ಮ ಮುದ್ರ. ನಮಗೆ ಎಷ್ಟೇ ಟೆನ್ಷನ್ ಇರಲಿ, ಸ್ಟ್ರೆಸ್ ಇರಲಿ, ನಾವು ಈ ಬ್ರಹ್ಮ ಮುದ್ರೆಯಲ್ಲಿ ಕುಳಿತುಕೊಂಡು ನಮ್ಮ ಮನಸ್ಸಿನ ಏಕಾಗ್ರತೆಯನ್ನು ಹೆಚ್ಚಿಗೆ ಮಾಡಿಕೊಳ್ಳಿಕ್ಕೆ ಬಹಳ ಉಪಯುಕ್ತವಾದಂತಹ ಒಂದು ಮುದ್ರ. ಇದೇ ಮುದ್ರೆಯಲ್ಲೇ ಪದ್ಮಾಸನ ಹಾಕ್ಕೊಂಡು ಭಗವಾನ್ ಬುದ್ಧ ಇಡೀ ಪ್ರಪಂಚಕ್ಕೆ ಶಾಂತಿ ಸಂದೇಶವನ್ನು ಸಾರತಕ್ಕಂಥ ಒಂದು ಮುದ್ರ ಬ್ರಹ್ಮ ಮುದ್ರೆಯಲ್ಲಿ. ನೆಕ್ಸ್ಟು ಭೈರವ ಮುದ್ರ, ಅದನ್ನು ಸಹ ನಾವು ಇದನ್ನು ಸಹ ನಾವು ಭೈರವ ಮುದ್ರ ಅಂತಲೂ ಸಹ ಕರೆಯಲ್ಪಡ್ತೇವೆ. ಇನ್ನು ಹಂತದಲ್ಲಿ ಭೈರವಿ ಮುದ್ರ, ಭೈರವಿ ಮುದ್ರ, ಜ್ಞಾನ ಮುದ್ರ. ಇದರಲ್ಲೂ ಸಹ ನಾವು ಯಾವುದೇ ರೀತಿಯ ಒಂದು ಜ್ಞಾನವನ್ನು ಮಾಡುವಾಗ, ತಪಸ್ಸನ್ನು ಮಾಡುವಾಗ ಅಥವಾ ಮನಸ್ಸಿನ ಏಕಾಗ್ರತೆಯನ್ನು ಹೆಚ್ಚಿಗೆ ಮಾಡಿಕೊಳ್ಳಿಕ್ಕೂ ಸಹ ನಾವು ಈ ರೀತಿಯ ಒಂದು ಜ್ಞಾನ ಮುದ್ರೆಯಲ್ಲಿ ಪದ್ಮಾಸನದಲ್ಲಿ ಕುಳಿತುಕೊಂಡು ಓಂಕಾರ ಉಪಾಸನೆಯನ್ನು ಮಾಡ್ತಾ ಜ್ಞಾನವನ್ನು ಪಡೀಲಿಕ್ಕೆ ನಮಗೆ ಬಹಳ ಉಪಯುಕ್ತವಾಗ್ತದೆ. ಮುಂದಿನ ಮುದ್ರ ಅಪಾನವಾಯು ಮುದ್ರ.